ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮುಖಂಡರಿಂದ ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಹೌದು, ಬೆಳಗಾವಿ ಜೈ ಕಿಸಾನ್ ಜೈ ಜವಾನ್ ಹಾಗೂ ಸಂಕೇಶ್ವರ ಮಾರುಕಟ್ಟೆ ವ್ಯಾಪಾರಸ್ಥರು ಹಾಗೂ ರೈತರ ಕುಂದುಕೊರತೆ ಸಭೆ ಬೆಂಗಳೂರಿನ ಕೃಷಿ ಮಾರಾಟ ಇಲಾಖೆ ಕರ್ನಾಟಕ ರಾಜ್ಯ ಕೃಷಿ ಮಂಡಳಿ ಸಭಾಂಗಣದಲ್ಲಿ ನೆರವೇರಿತು. ಹಾಗೂ ಕರ್ನಾಟಕ ಸರ್ಕಾರದ ಎಪಿಎಂಸಿ ಸಕ್ಕರೆ ಮತ್ತು ಜವಳಿ ಖಾತೆಯ ಸಚಿವರಾದಂತಹ ಶ್ರೀ ಶಿವಾನಂದ್ ಪಾಟೀಲ್ ಇವರಿಗೆ ರೈತ ಮುಖಂಡರಿಂದ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ರೈತ ಮುಖಂಡರು ಹಾಗೂ ರೈತರು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಸಿರೂರ್, A nine news, Belagavi.
ಅವ್ರಿಗೆ ಬಿಕಾರಿಗಳಾಗಿದ್ದಾರೆ. ಏನು ವ್ಯಾಪಾರ ಇಲ್ಲ, ಏನಿಲ್ಲ. ಹುಡುಗರು ಸಾಲಿ ಕಲಿಸೋ ಪರಿಸ್ಥಿತಿ, ಮನಿ ಒಳಗೆ ಜೀವನ ಮಾಡೋ ಪರಿಸ್ಥಿತಿ ಭಾಳ ಕೆಟ್ಟ ಆಗೈತಿ. ಇದಕ್ಕೆ ನಿಮ್ಗ ಕೈ ಮುಗ್ದೇವ್ರಿ, ನೀವ ಏನ್ ಮಾಡ್ತೀರಿ ಅದನ್ನ ಮಾಡ್ಕೊಡ್ರಿ.
ನಾವು ಅಂಗಡಿ ತಗೊಂಡವ್ರಿಗೆ ರೊಕ್ಕ ತಗೋಬಾರ್ದು ಅಂತೇಳಿ ನಿರ್ಣಯ ಮಾಡಾಕತ್ತೀವಿ.
ನಮ್ಮ ರೈತರೆಲ್ಲಾರು ಕುಂದ್ರಿ ಕೆಳಗ, ಅವಸರ ಮಾಡಬೇಡ್ರಿ ಯಾರು.
ಯಾಕಂದ್ರ ಅವ್ರಿಗೆ ಏನ್ ಡಿಪಾಸಿಟ್ ಇತ್ತು ಅದನ್ನ ಕಡಿಮೆ ಮಾಡಿ ತಗೋಬೇಕು ಅನ್ನೋದು ನಿರ್ಣಯ ಮಾಡಾಕತ್ತೀವಿ ನಾವು.
ಮಾಡ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ ಕೊಡ್ರಿ, ಪಾಪ ಅವ್ರು ಬದುಕಲ್ರಿ.
ನಾವು ಫಸ್ಟ್ ಅಂಗಡಿ ತಗೊಂಡ್ರಲ್ಲ ಟೂ ತೌಸಂಡ್ ನೈನ್ಟೀನ್ದಾಗ, ಅವಾಗ ನಾ ಅಂಗಡಿ ತಗೊಂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡಿ ತಗೊಂಡ್ರಿ ನಾ ಅವಾಗ. ಅದ ಸಾಲಾಗೆ ಈಗ ನಲ್ವತ್ತು ಲಕ್ಷ ರೂಪಾಯಿ ಆಗ್ಯಾವ್ರಿ. ನಾವ್ ಬೇರೆ ಬೇರೆ ಕಡೆ ಸಾಲ ಮಾಡ್ಕೊಂಡಾನ ಅಷ್ಟೇ ಐತ್ರಿ. ಹಾ, ನಮ್ಮೊಂದ್ ಅಂಗಡಿ ಅಷ್ಟೇ ರೀ. ಮತ್ತ್ ನಾವ್ ಹತ್ತೊಂಬತ್ತಾಗ ಅಂಗಡಿ ತಗೊಂಡ ನಮ್ಗೆ ಎಲ್ಲ ಕ್ಲಿಯರ್ ಐತ್ರಿ.
ಮೋದಿ ಅವ್ರ, ಮೋದಿ ಅವ್ರ, ಸರ್ ಇಲ್ಲಿ ನೋಡ್ರಿ. ಸರ್ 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 ಹಂಗಲ್ಲ ಸರ್. ಮೋದಿ ಅವರು ಪಾಪ, ನಿಮ್ಗೂ ನಮಗೂ ನಿಮ್ಮ ಮೇಲೆ ಪ್ರೀತಿ ಅದ, ಮೋದಿ ಅವ್ರಿಗೂ ಅದ. ಬಟ್ ಜನರು ಇದು ಒತ್ತಿ ಐತಿ ಸರ್. ನಮಗ ನೀವು ಬೆನ್ನ ಮೇಲೆ ಬಿಡ್ರಿ ಸರ್, ನಡ್ರಿ, ಹೊಟ್ಟಿ ಮೇಲೆ ಬಡಿಬೇಡ್ರಿ.
ಈಗ ಸರ
ಮಾರಾಯ, ನೀನು ನಾಳೆ ಇಲ್ಲೇ ಬರಾವದಿ.
ಎಲ್ಲಿ ಬರ್ತೇನೆ ಸರ್? ಈ ಈ ಮಾರ್ಕೆಟ್ ಮಾಡಿದಕ್ಕೆ ಪೊಲಿಟಿಕಲಿ ನನ್ನ ಹಾಳು ಮಾಡಿದಾರೆ ಸರ್ ಅಲ್ಲಿ.
ಏ ಒಳ್ಳೆ ಕೆಲಸ ಇಲ್ಲ ಮತ್ತ.
ಸಮಸ್ಯೆನ ಸಾಹೇಬ್ರು ಮುಗಿಸ್ ಅಂತ ಹೇಳಕತ್ತೀವಿ. ನೀವು ಅಂತ ಹೇಳ್ರಿ ಅಷ್ಟೇ, ಮತ್ತು ನಮ್ಮ ಮೇಲೆ ಏನು ತಕರಾರಿಲ್ಲ.
ಏನ್
ಗೊತ್ತಿಲ್ಲ ಸರ್. ಅಲ್ಲಿ ಬಂದು ನಿಮ್ ಡೈರೆಕ್ಟರ್ ಸಾಹೇಬ್ರು ಎರಡು ದಿನ ಇರುತ್ತೆ, ಗೊತ್ತಾಕೈತ್ರಿ. ಅಲ್ಲಿ ಪರಿಸ್ಥಿತಿ ಪೂರಾ ಕೆಟ್ಟ ಸರ್.
ಅದಕ್ಕೆ ಸರ್ಕಾರಕ್ಕೆ ಏನು ಅದು ಇದಿಲ್ಲ, ಲಾಭ ಇಲ್ಲ. ಘಟಪ್ರಭಾದಿಂದ ಆತು, ಸಂಕೇಶ್ವರದಿಂದ ಆತು, ಬೆಳಗಾವದಿಂದ ಆತು, ಎಲ್ಲ ಗೋವಾಕ್ಕೆ ಹೆಚ್ಚು ಹೋಗ್ತೈತಿ. ಅದಕ್ಕೆ ಅದಕ್ಕೆ ಸರ್ಕಾರಕ್ಕೆ ಅದರಿಂದ ಲಾಭ ಇಲ್ಲ. ಪ್ರೈವೇಟ್ದವ್ರು ಮಾಡಾಕತ್ತಂದ್ರೆ ಎಲ್ಲರಿಗೂ ಲಾಭ ಆಗಲ್ಲ. ಅದು ಸಂಕೇಶ್ವರದಾಗ ಲಾಭ ಆಗತೈತಿ, ಬೆಳಗಾವದಾಗ ಲಾಭ ಆಗೋದು ಆಗೋದಿಲ್ಲ ಅಂತ ಹೆಂಗ್ ಸರ್? ನನಗೆ ತಿಳಿದ ಮಟ್ಟಿಗೆ ಹೋದ್ರೆ ಎಲ್ಲರಿಗೂ ಒಂದೇ ತಮ್ಮ ಲಾಭ.
ಎಪಿಎಂಸಿ ಬಂದಾಗ ಈಗ ಎಪಿಎಂಸಿ ಬಂದಾಗ.
ನಾ ಬರೋದು ಲೇಟ್ ಆಗೈತಿ ಸರ್. ಹಾಂ.
ಈಗ ಸಾಹೇಬ್ರಿ ನೋಡ್ರಿ ಸರ, ಲಾಸ್ಟ್ ಕೇಳ್ರಿ. ಈಗ ಲಾಸ್ಟ್ ಒಂದ ವಿಷಯ. ಈಗ ಇವ್ರೆಲ್ಲಾರು.